ಯಾವ ಮೆರವಣಿಗೆ ಹೋಗೋಕ್ಕೂ ಬಿಡೋದಿಲ್ಲ, ಸತ್ತೋರ ಕೆತ್ತೋರ ಟಮಟೆ ಬಡಿಯೋಕ್ಕೂ ಬಿಡೋದಿಲ್ಲ. ಅದಕ್ಕಿಂತ ಮೊದಲೇ ನಾವು ಯಾವ್ದಾರು ಮೂರು ಬೀದಿಯಿಂದ ನಾಲ್ಕು ಬೀದಿ ಮೆರವಣಿಗೆ ಮಾಡ್ಕೊಂಡು ಗಣಪತಿ ತಗೋ ಹೋಗ್ತಾ ಇದ್ದೋ. ಈಗಿಂದ ಆರು ತಿಂಗಳಿಂದ ಈಚೆ ಮಸೀದಿ ಓಪನ್ ಮಾಡಿಬಿಟ್ಟು ನಮಗೆ ಸಖತ್ತು ನಿ- ನಿರ್ಬಂಧ ಮಾಡ್ಬಿಟ್ಟಾರೆ. ಈ ರೋಡಲ್ಲಿ ಹೋಗೋದೇ ಬೇಡ, ಏನು ಮಾಡೋದು ಬೇಡ, ನಮಗೆ ಸಖತ್ತು ಸಮಸ್ಯೆ ಆಯ್ತದೆ. ಅದು ನಮಗೆ ಇದಾಗಬೇಕಣ್ಣ. ಇಲ್ಲಿ ನಮಗೆ ಒಡ್ಡಾಡಕ್ಕೂ ಹುಡುಗರುಗಳು ಒಡ್ಡಾಡಕ್ಕಾದ್ರೂ ಸಮಾಜ ಹೆಂಗಸುಗಳು ಮಕ್ಳುಗಳು ಒಡ್ಡಾಡಕ್ಕೂ ಅಲ್ಲಿ ಇದಾಯ್ತದೆ ಅಣ್ಣ. ಅಲ್ಲಿ ಹಾಂ ಕಿರುಕುಳ ಅಣ್ಣ.
ಕಿರುಕುಳ
ನಾವು ನಮಗೆ ಇವಾಗಿಂದನೇ ಅಲ್ಲ ಅಣ್ಣ.
ಅಡಚಣೆ ಮಾಡ್ತಾರೆ.
ಹ್ಞೂ ಅಣ್ಣ, ಸಖತ್ತು ಆ ಮಸೀದಿಯಿಂದನೇ ನಮಗೆ
ಹೆಣ ಹೆಣ ತಗೊಂಡು ಹೋಗೋಕ್ಕೂ ಗಲಾಟೆ ಮಾಡ್ತಾರೆ.
ಗಲಾಟೆ ಮಾಡ್ತಾರೆ ಅಣ್ಣ ಅಲ್ಲಿ.
ತಮಟೆ ಹೊಡಿಬಾರ್ದು.
ಹಾಂ, ಹೆಣ ತಗೊಳ್ಳಿ ಟಮಟೆ ಹೊಡಿಬಾರ್ದು ಅಂತಲೂ ಅಂತಾರೆ ಅಣ್ಣ ಇಲ್ಲಿ.
ಇಲ್ಲ ಸರ್, ಲಕ್ಕಿ ಅಣ್ಣ, ಬಾವುಟ ಹಾಕಿರಲ್ಲ, ಏನು ಬಿಡಲ್ಲ ಸರ್.
ಹಾಂ, ಆಮೇಲೆ ಇದೊಂದೇ ಗಣಪತಿ ಅಲ್ಲ ಅಣ್ಣ, ಇನ್ನೂ ನಮ್ಮ ಏರಿಯಾದಲ್ಲಿ ನಾಲ್ಕು ಗಣಪತಿ ಅವೆ ಅಣ್ಣ.
ಅಲ್ಲಿ ಅಲ್ಲಿ ಬಾವುಟ ಹಾಕಕ್ಕೂ ಬಿಡಲ್ಲ, ಏನಿಲ್ಲ.
ಇನ್ನೂ ನಾಲ್ಕು ಗಣಪತಿ ಯಾವಾಗ ನೋಡಿದ್ರಲ್ಲಿ ನಮಗೆ ಆ ರೋಡಲ್ಲಿ ಹೋಗ್ಲೇಬೇಡಿ ಅಂತ ಅಂದ್ಬಿಟ್ಟು, ಆ ಮಸೀದಿ ಅದೇ ಅಂದ್ಬಿಟ್ಟು ಆ ರೋಡ್ನೇ ಕಟ್
ಬಾವುಟ ಹಾಕಿದ್ರು ಗೊತ್ತಿಲ್ಲ, ಎಲ್ಲ ತೆಗ್ಸ್ಬಿಟ್ಟಿದ್ದಾರೆ ಬಾವುಟ ಎಲ್ಲ.
ಅಲ್ಲ ಅಲ್ಲ, ಈದ್ ಮಿಲಾದ್ ಕಾರ್ಯಕ್ರಮ ಐತಲ್ಲ, ಎಲ್ಲೆಲ್ಲಿ ಬಂದರು?
ಮಾಡ್ಬಿಡ್ತಾರೆ ಕಣ ನಮಗೆ ಅವರು ಅಣ್ಣ. ನಮ್ಮ ಗಣಪತಿ ವಿಡಿಯೋನೂ ಐತೆ. ನಾವು ಈಗಲೂ ಅಲ್ಲಿ ನಮ್ಮ ಏರಿಯಾದಲ್ಲಿ ನಾಲ್ಕು ಗಣಪತಿ ಕುಣಿಸಿದೀವಣ್ಣ. ನಮ್ಮ ಗಣಪತಿ ಎದುರುಗಡೆನೆ ಮೂರು ಗಂಟೆ ಟೈಮ್ ಡ್ಯಾನ್ಸ್ ಮಾಡ್ಕೊ ಹೋಗಿದ್ದಾರೆ ಅವರು.
ಅಲ್ಲ ಅಲ್ಲ, ಮುಂದೆ
ನಾವು ಯಾರು ಅಭ್ಯಂತರನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ ಅಣ್ಣ. ಮೂರು ಗಂಟೆ ಟೈಮ್ ಸತತ ಗಣಪತಿ ತಾವು ಡ್ಯಾನ್ಸ್ ಮಾಡ್ಕೊ ಹೋಗೋರೆ. ನಮ್ಮ ಹುಡುಗರು ಯಾರು ಯಾವತ್ತೂ ಕೇಳಿದವರಲ್ಲ ಅವರು.
ಲಕ್ಕಿ ಅಣ್ಣ,
ಅಟ್ಲೀಸ್ಟ್ ಗಣಪತಿ ನೋಡೋಣ ಇಲ್ಲಿ,
ಹೇಳಿ.
ಗಣಪತಿ ಮುಂದ್ಗಡೆ ವಿಡಿಯೋ ಮಾಡಿರೋದು.
ನೋಡೋಣ. ಇದು ಗಣಪತಿ ಮುಂದ್ಗಡೆ ನಾವು ಕುಣಿಸಿದೀವಣ್ಣ ಇಲ್ಲಿ. ಆ ಗಣಪತಿ ಮುಂದ್ಗಡೆ ಯಾವ ಥರ ಇದು ಮಾಡ್ಕೊ ಹೋಗಿದ್ರ ಅಂತ ನಾವೇನು ಕೇಳಲಿಲ್ಲ ನಾವು ಅವ್ರನ್ನ.
ನಮ್ದು ಪ್ರಾಬ್ಲಮ್ ಮಾಡಿದ್ರೆ ಸರ್ ನಾವು.
ಈಗಲೂ ಹಂಗೆ ಇದೆ ಗಣಪತಿ.
ಈಗಲೂ ಗಣಪತಿ ಹಂಗೆ ಇದೆ ನಾ ಬನ್ನಿ ಇದೆ.
ಈಗಲೂ ಅಲ್ಲೇ ಇದೆ.
ಹದಿನೈದು ಅಡಿ ಗಣಪತಿ ಕುಣಿಸಿದೀವಿ ಅಣ್ಣ ನಾವು.
ಅಲ್ಲ, ನಿನ್ನ ಮೊಬೈಲ್ಗೆ ತಗೋ, ನಿನ್ನ ಮೊಬೈಲ್ಗೆ ಹಾಕು.
ನನ್ನ ಮೊಬೈಲ್
ಹದಿನೈದು ಅಡಿ ಗಣಪತಿ ಕುಣಿಸಿ ವರ್ಷ ವರ್ಷಕ್ಕೂ ವಿಜೃಂಭಣೆಯಿಂದ ಏರೋದಲ್ಲಿ
ಸ್ವಾಮಿ ಮೊಬೈಲ್ ಕಳಿಸಿ, ಸ್ವಾಮಿ ಎಲ್ಲರಿಗೂ ಕಳಿಸ್ತಾರೆ.
ಹಾಕ್ತಾರೆ.
ವಿಜೃಂಭಣೆಯನ್ನು ಮಾಡ್ತೀವಣ್ಣ ನಾವು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ನಾವು ವರ್ಷಕ್ಕೊಂದ್ಸತಿ ನಮ್ಮ ನಾಡ ಇದ್ರು ಹಬ್ಬ ಅಂದ್ಬಿಟ್ಟು ನಾವೆಲ್ಲರೂ ಮಾಡ್ತೇವೆ. ಹಬ್ಬನ ಮಾಡ್ಬಿಟ್ಟು ನಮಗೆ ಇದು ಇದು ಮಾಡ್ತಾರೆ, ಕಟ್ನಿಟ್ಟಿದ್ದ ಹಿಂಗೆ ನೀವು ಈ ದಾರಿಲಿ ಹೋಗ್ಬೇಡಿ, ಇಲ್ಲಿಗೆ ಹೋಗ್ಬೇಡಿ, ಮಸೀದಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಈ ರೋಡಲ್ಲಿ ಹೋಗ್ಬೇಡಿ. ನಮ್ಮ ಹಬ್ಬ ನಮ್ಗೆ ಸ್ವತಂತ್ರನೇ ಇಲ್ದಂಗೆ ಆಗದೆ ಅಣ್ಣ. ನಮ್ಮ ಹಬ್ಬ ಮಾಡೋಕ್ಕೆ ನಮ್ಗೆ ಸ್ವತಂತ್ರನೇ ಇಲ್ದಂಗೆ ಆಗದೆ.
ಅವ್ರು ಬ ಅವ್ರು ಮಾತ್ರ ಎಲ್ಲಿ ಬೇಕಾದ್ರೆ ಬರ್ಬೋದು.
ಅದು ಏನಾದ್ರು ಮಾಡಿದ್ರೆ ನಮ್ಗೆ ಸ್ವತಂತ್ರ ಸಿಗ್ಬೇಕಣ್ಣ. ನಾವು ಮಸೀದಿ ಕಟ್ಟಿ ಅಂತ ನಾವು ಮಸೀದಿ ಮುಂದ್ಗಡೆ ಡ್ಯಾನ್ಸ್ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ತೀವಿ. ಆ ಹಬ್ಬನೂ ಸ್ವತಂತ್ರ ಇಲ್ದಂಗೆ ಆಗದೆ ಅಣ್ಣ ನಮಗೆ ಏನಾದ್ರು.